Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಸತೀಶ್ ಕುಮಾರ್ GH ಮಾಡುವ ನಮಸ್ಕಾರಗಳು. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅತ್ಯಂತ ದೊಡ್ಡ ಹೋಬಳಿ ಎಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ತುಂಗಭದ್ರಾ ನದಿಯ ತೀರದ ಸಾಸ್ವೆಹಳ್ಳಿ ಗ್ರಾಮದಲ್ಲಿ ಸಾಸ್ವೆಹಳ್ಳಿ ಗ್ರಾಮದ ಗ್ರಾಮದೇವರೆಂದು ಪ್ರಸಿದ್ಧಿಗೆ ಪಾತ್ರವಾಗಿರುವಂತಹ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮ ಜಯಂತಿ ದವನದ ಹುಣ್ಣಿಮೆಯ ದಿನದಂದು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವರಿಗೆ ವಿಶೇಷ ಅಭಿಷೇಕ, ಪೂಜೆ ಪುನಸ್ಕಾರಗಳನ್ನು ಗ್ರಾಮದ ವತಿಯಿಂದ, ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಸಾಸ್ವೆಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಭಕ್ತ ಬಾಂಧವರು ಹಾಗೂ ಧಾರ್ಮಿಕ ದತ್ತಿ ಇಲಾಖೆಯ ಆಡಳಿತ ಮಂಡಳಿಯವರು ಸೇರಿದಂತೆ ಸರ್ವ ಭಕ್ತ ಬಾಂಧವರು ಶ್ರದ್ಧೆಯಿಂದ ಭಾಗವಹಿಸಿ ಭಕ್ತಿಯ ಸೇವೆಯ ಸಹಕಾರವನ್ನು ಸಮರ್ಪಿಸುವ ಮೂಲಕ ದವನದ ಹುಣ್ಣಿಮೆಯ ದಿನದ ಸಂಜೆಯ ಒಳಗೆ ಶ್ರೀ ರಥೋತ್ಸವದ ಅಲಂಕಾರವನ್ನು ಶ್ರದ್ಧೆಯಿಂದ ನೆರವೇರಿಸಿದರು. ಇಲ್ಲಿ ನೆರವೇರುವಂಥದ್ದು ತಿರುಗಣಿ ರಥೋತ್ಸವ. ಹೊಸದಾಗಿ ರಥವನ್ನು ನಿರ್ಮಾಣ ಮಾಡಿರುವಂತಹ ಸಾಸ್ವೆಹಳ್ಳಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯವರು ತಿರುಗಣಿ ರಥವನ್ನು ತರಹೇವಾರಿ ಹೂವುಗಳಿಂದ ಹಾಗೂ ವಸ್ತ್ರಗಳಿಂದ ಅಲಂಕಾರವನ್ನು ಮಾಡಿ ಬಾಳೆಕಂಬ, ಮಾವಿನ ಸೊಪ್ಪು ಸೇರಿದಂತೆ ಹೂಮಾಲೆ ಪತ್ರಗಳಿಂದ ರಥವನ್ನು ಅಲಂಕರಿಸಿದರು. ಸಂಪ್ರದಾಯದಂತೆ ಕೋರೋಟದ ಸೇವೆ ನೆರವೇರಿದ ತರುವಾಯ ಶುಭ ಮುಹೂರ್ತದ ಸಂದರ್ಭದಲ್ಲಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವರ ವಿಗ್ರಹ ಮೂರ್ತಿಯನ್ನು ರಥಶಾಂತಿ ಪೂಜೆ ನೆರವೇರುತ್ತಿದ್ದಂತೆ ರಥದಲ್ಲಿ ಕೂರಿಸುವ ಮೂಲಕ ರಥೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ರಥೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಕಲ್ಲೇಶ್ವರ ಸ್ವಾಮಿ, ಶ್ರೀ ಚೌಡೇಶ್ವರಿ ದೇವಿ ಹಾಗೂ ಶ್ರೀದೇವರ ಸವಾರಿ ದೇವರುಗಳು, ಶ್ರೀ ನರಸಿಂಹಸ್ವಾಮಿ ಸೇರಿದಂತೆ ಗ್ರಾಮದ ಪರಿವಾರ ದೇವತೆಗಳ ದೇವರುಗಳ ಉತ್ಸವ ಮೂರ್ತಿಯನ್ನು ಹೊತ್ತು ತಂದು ಮಂಗಲವಾದ್ಯ ಹಾಗೂ ದೈವಸ್ಥರಾಗಿರುವಂತಹ ದಾಸಪ್ಪನವರು ಸಮರ್ಪಿಸುವ ಶಂಖಜಾಗಟೆ ನಾದದ ವಾದ್ಯದ ಮೂಲಕ ರಥೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಸಂಪ್ರದಾಯದಂತೆ ಶ್ರೀ ದೇವಸ್ಥಾನದ ಆವರಣದಲ್ಲಿ ಶ್ರೀದೇವರ ರಥಾರೋಹಣ ಆಗುತ್ತಿದ್ದಂತೆ ಭಾಗವಹಿಸಿದ ಭಕ್ತ ಬಾಂಧವರೆಲ್ಲರೂ ತೆಂಗಿನಕಾಯಿ ಒಡೆದು ಮೆಣಸು ಮಂಡಕ್ಕಿ ಬಾಳೆಹಣ್ಣನ್ನು ಸಮರ್ಪಿಸುವ ಮೂಲಕ ರಥೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಸಂಪ್ರದಾಯದಂತೆ ಶ್ರೀದೇವರ ತಿರುಗಣಿ ರಥೋತ್ಸವವು ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಸಾಗಿ ಬಂದಿತು. ಗ್ರಾಮದ ಪದ್ಧತಿಯಂತೆ ದೇವತಾ ಉತ್ಸವ ಮೂರ್ತಿಯನ್ನು ಪಾದಗಟ್ಟೆಯವರೆಗೆ ಸಾಗಿ ಸಾಂಪ್ರದಾಯಿಕ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಪುನಃ ಶ್ರೀದೇವರ ರಥೋತ್ಸವ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಿಂದ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ತಂದು ನಿಲ್ಲಿಸುವ ಮೂಲಕ ರಥೋತ್ಸವ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಮರುದಿನದಂದು ಸಂಪ್ರದಾಯದಂತೆ ಶ್ರೀ ದೇವಸ್ಥಾನದ ಮುಂದಿನ ಪ್ರಾಂಗಣದಲ್ಲಿ ಮುಳ್ಳುಗದ್ದಿಗೆಯನ್ನು ಅಲಂಕರಿಸಿ ಮುಳ್ಳುಗದ್ದಿಗೆಯ ಪೂಜೆಯ ಚಾಲನೆ ನೆರವೇರುತ್ತಿದ್ದಂತೆ ದೇವಸ್ಥಾನದ ಗಣಮಗನಾಗಿರುವಂತಹ ಶ್ರೀಯುತ ವಿನಾಯಕ ಗೌಡರು ತುಂಗಭದ್ರಾ ನದಿಯಲ್ಲಿ ದೇವಾನು ದೇವತೆಗಳ ಉತ್ಸವದೊಂದಿಗೆ ಸಾಗಿ ಗಂಗಾಭಿಷೇಕ ನೆರವೇರಿಸಿಕೊಂಡು ಬಂದು ಮುಳ್ಳುಗದ್ದಿಗೆ ಪೂಜಾ ಕಾರ್ಯ ನೆರವೇರುತ್ತಿದ್ದಂತೆ ಮುಳ್ಳುಗದ್ದಿಗೆಯಲ್ಲಿ ಮೊದಲು ಪ್ರವೇಶ ಮಾಡಿದರು. ತರುವಾಯ ಭಾಗವಹಿಸಿದಂತಹ ಗ್ರಾಮದ ಹಾಗೂ ಸುತ್ತಮುತ್ತಲ ಭಕ್ತ ಬಾಂಧವರು ಮುಳ್ಳುಗದ್ದಿಗೆಯಲ್ಲಿ ಪ್ರವೇಶ ಮಾಡಿ ಭಕ್ತಿ ಹರಕೆಯ ಸೇವೆಯನ್ನು ಸಮರ್ಪಿಸಿದರು. ಭಾಗವಹಿಸಿದಂತಹ ದೈವಸ್ಥ ಭೂತಪ್ಪ ದಾಸಪ್ಪನವರಿಗೆ ಮಣೆವು ಸೇವೆಯನ್ನು ಸಮರ್ಪಿಸಲಾಯಿತು. ಮೂರನೆಯ ದಿನದಂದು ಸಂಪ್ರದಾಯದಂತೆ ಓಕಳಿ ಸೇವೆಯನ್ನು ನೆರವೇರಿಸುವ ಮೂಲಕ ಸಾಸ್ವೇಹಳ್ಳಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವರ ತಿರುಗಣಿ ರಥೋತ್ಸವವು ಶ್ರದ್ಧಾಭಕ್ತಿ ಹಾಗೂ ಸಡಗರ ಸಂಭ್ರಮದಿಂದ ಯಶಸ್ವಿಯಾಗಿ ನೆರವೇರಿತು. ದೇವಸ್ಥಾನದ ವತಿಯಿಂದ ಭಾಗವಹಿಸಿದ ಭಕ್ತ ಬಾಂಧವರಿಗೆ ದಾಸೋಹ ಪ್ರಸಾದವನ್ನು ಉಣಬಡಿಸಲಾಯಿತು. ಸರ್ವ ಭಕ್ತ ಬಾಂಧವರು ಶ್ರದ್ಧೆಯಿಂದ ಭಾಗವಹಿಸಿದ್ದು ರಥೋತ್ಸವ ಹಾಗೂ ಮುಳ್ಳುಗದ್ದಿಗೆ ಮಹೋತ್ಸವದಲ್ಲಿ ಕಾಣಬಂದಂತಹ ವೈಶಿಷ್ಟ್ಯದ ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ವಿನಂತಿ. ನಮಸ್ಕಾರ.